ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ, ಸಾಹುಕಾರ್ ಅವರೇ, ಶ್ರೀರಾಮುಲು ಅವರೇ, ನಿಮ್ ಕಥೆ ಫಿನಿಶ್. ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರೂ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಗೋದಿಲ್ಲ. ಬಿಜೆಪಿಗೆ ರಾಜ ಹುಲಿ ಪುತ್ರ ವಿಜಯೇಂದ್ರ ಅವರೇ ಬಾದ್ಶಾ. ಯತ್ನಾಳ್ ಎಷ್ಟೇ ಗಂಟ್ಲು ಹರ್ಕೊಂಡ್ರು ಅಷ್ಟೇ ಅಷ್ಟೇ, ಸಾಹುಕಾರ್ ಗೊರ್ರ್ ಗೊರ್ರ್ ಅಂದ್ರೂ ಸಹ ಗೋಕಾಕಗಷ್ಟೇ ಸೀಮಿತ. ಕುಮಾರ್ ಬಂಗಾರಪ್ಪ ಬಿಜೆಪಿಯಲ್ಲಿ ನಿಮ್ದೇನು ನಡೆಯಲ್ಲಪ್ಪ. ಬಿಪಿ ಹರೀಶ್ಗೆ ಸುದ್ದಿ ಕೇಳಿ ಬಿಪಿ ಡೌನ್ ಆಗೋದಂತೂ ಗ್ಯಾರಂಟಿ. ಮೀಟಿಂಗ್ ಕೂತ್ಕೊಂಡು ಈಟಿಂಗ್ ಮಾಡಿದ್ದಷ್ಟೇ ನಿಮಗೆ ಲಾಭ, ಬೇರೆನೇನು ಆಗೋದಿಲ್ಲ. ನಿಮ್ಮ ಆಸೆ ಈಡೇರೋದಿಲ್ಲ. ನೀವು ಯಾವ ಲೆಕ್ಕಾಚಾರಗಳನ್ನ ಹಾಕ್ತಾ ಇದ್ದೀರಿ, ಆ ಎಲ್ಲ ಲೆಕ್ಕಾಚಾರಗಳು ಉಲ್ಟಾ ಆಗೋದು ಪಕ್ಕಾ. ಯಾಕೆ ಅಂದ್ರೆ ನೀವೆಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಸಹ ಬಿಜೆಪಿಗೆ ರಾಜಾಹುಲಿ ಪುತ್ರ ವಿಜಯೇಂದ್ರ ಅವರೇ ಬಾದ್ಶಾ. ಇದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ವಿಜಯೇಂದ್ರ ಅವರನ್ನ ಯಾವುದೇ ಕಾರಣಕ್ಕೂ ಯತ್ನಾಳ್ ಅಲ್ಲಾಡಿಸೋಕಾಗೋದಿಲ್ಲ. ವಿಜಯೇಂದ್ರ ಅವರನ್ನ ಸಾಹುಕಾರ ಆಡಿಸಿ ನೋಡಕ್ಕಾಗಲ್ಲ. ಇನ್ನು ರಾಮುಲು ಬುಗುರಿ ಆಡಿಸ್ತೀನಿ ಅಂದ್ರೆ BYVijayendra ಅವರೇನು ಸುಮ್ಮನೆ ಬಿಡ್ತಾರ? ಹಗ್ಗಕ್ಕೆ ಸಿಗ್ತಾರ? ವಿಜಯೇಂದ್ರ ಅವರ ಬೆನ್ನ ಹಿಂದೆ ಯಾರು ನಿಂತಿದ್ದಾರೆ ಗೊತ್ತಾ? BJP high command. BYVijayendra ಅವರ ಹಿಂದೆ ನಿಂತಿರುವಂಥದ್ದು ಗಟ್ಟಿಯಾಗಿ BJP high command. Just wait and watch. ರಾಜ್ಯಾಧ್ಯಕ್ಷ ಹುದ್ದೆಗೆ ಎಲೆಕ್ಷನ್ ನಡೆಯಲ್ಲ. ಕೆಲವೇ ದಿನಗಳಲ್ಲಿ ವಿಜಯೇಂದ್ರ ಹೆಸರು ಮತ್ತೆ ಹೈಕಮಾಂಡ್ ಘೋಷಿಸುತ್ತೆ. ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರ ಅವರನ್ನೇ ಮುಂದುವರಿಸೋದಕ್ಕೆ ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ. ಯತ್ನಾಳ್ ಮತ್ತು ಆಲ್ ರೆಬಲ್ಸ್, ವಿಜಯೇಂದ್ರ ನೀವು ಅಂದುಕೊಂಡ ಹಾಗಲ್ಲ. ರಾಜಕಾರಣದಲ್ಲಿ ಯಡಿಯೂರಪ್ಪ ಅವರನ್ನ ಮೀರಿಸ್ತಾರೆ ಈ ಬಾಹುಬಲಿ. ಯಡಿಯೂರಪ್ಪ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರೆ ಎಲ್ಲರೂ ಸಹ ಸುಮ್ಮನಾಗ್ತಿದ್ರು. ಆದ್ರೆ ವಿಜಯೇಂದ್ರ ಅವರ ಹೊಸ ಯುಗದ ರಾಜಕಾರಣಿ ಎಲ್ಲವೂ ಸಹ ಕಸುವಿದೆ. ವಿಜಯೇಂದ್ರ ಅವರನ್ನ ಎದುರು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಅವರು ನೆನಪಿಟ್ಕೋತಾರೆ. ಮುಂದಿನ ಎಲೆಕ್ಷನ್ ಅಲ್ಲಿ ನಿಮಗೆ ಟಿಕೆಟ್ ಕೂಡ ಸಿಗೋದಿಲ್ಲ, ಭವಿಷ್ಯವೂ ಸಹ ಬಿಜೆಪಿ ಪಕ್ಷದಲ್ಲಿ ಇರೋದಿಲ್ಲ. ರೆಬಲ್ಸ್ ಎಲ್ಲರೂ ಸಹ ಈಗಲೇ ಪಾರ್ಟಿಯನ್ನ ಬಿಟ್ಟುಬಿಡಿ, ಇಲ್ಲಾಂದ್ರೆ ಕಾಂಗ್ರೆಸ್ಗೆ ಹೋಗಿ. Fall in line or get out from the party. ಈ ರೀತಿಯಾದಂತಹ ಮೆಸೇಜ್ ಏನಾದ್ರೂ ಕ್ಲಿಯರ್ ಆಗಿದೆಯಾ ಹೈಕಮಾಂಡ್ ಕಡೆಯಿಂದ? ಅವರನ್ನ ಎದುರು ಹಾಕೊಂಡ್ರೆ, ವಿಜಯೇಂದ್ರ ಅವರ ಸ್ಥಾನವನ್ನ ಚ್ಯುತಿಗೊಳಿಸಿದ್ರೆ, ವಿಜಯೇಂದ್ರ ಅವರನ್ನ ಕಡೆಗಣಿಸಿದ್ರೆ ಅತಿ ದೊಡ್ಡ ಲಾಸ್ ಬಿಜೆಪಿ ಪಕ್ಷಕ್ಕೆ ಅನ್ನೋದನ್ನ ಹೈಕಮಾಂಡ್ ಅರ್ಥಕೊಂಡಿದೆ.
ಒಂದು ಪ್ರಬಲ ಸಮುದಾಯ ಇವತ್ತು ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನವರ ಕುಟುಂಬದ ಜೊತೆಗೆ ನಿಂತಿದೆ. ಹೀಗಾಗಿ ವಿಜಯೇಂದ್ರ ಅವರು
ಎಲ್ಲರೂ ಕೂಡ
ಅಲ್ಲ, ವೈಯಕ್ತಿಕನ ಪಕ್ಷದಲ್ಲಿನ ಸಂಕಷ್ಟಗಳು ಬಗೆಹರಿಲಿ ಅಂತ ನಾನು.
ಸಂಕಷ್ಟ ಏನಿಲ್ಲ ರೀ, ಒಂದು ರಾಜಕೀಯ ಪಕ್ಷ ಅಂದಮೇಲೆ ಕಷ್ಟನೂ ಇರುತ್ತೆ, ಸಂಕಷ್ಟನೂ ಇರ್ತದೆ, ಸಂಕಷ್ಟನೂ ಬರುತ್ತೆ, ಇವೆಲ್ಲವೂ ಸಹಜ. ಇದನ್ನೆಲ್ಲವನ್ನೂ ಕೂಡ ಬಹಳ ಆರಾಮಾಗಿ ಯಾವುದು ಕೂಡ ತಲೆ ಕೆಡಿಸ್ಕೊಳ್ದೇನೆ, ತಲೆ ಕೆಡಿಸ್ಕೋಬೇಕು. ಅದು ಎಲ್ಲವನ್ನೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡಿ ಸವಾಲುಗಳನ್ನ ಮೆಟ್ಟಿ ನಿಲ್ತಕ್ಕಂಥ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ನಾನು ಇದು ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಒಂದು ಎಲ್ಲರನ್ನೂ ಕೂಡ ಜೋಡಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮೊದಲ ದಿನದಿಂದನೂ ಕೂಡ ನಾನು ಮಾಡ್ತಾ ಇದ್ದೇನೆ. ಕೆಲವೊಂದು ಐದಾರು ಜನ ಹಿರಿಯರನ್ನ ಇನ್ನೂ ಕೂಡ ನನ್ನ ಕೈಯಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ. ನನ್ನಲ್ಲೂ ಕೂಡ ಆ ರೀತಿ ಏನೇ ಕೊರತೆ ಇದ್ರೂ ಕೂಡ ಕೊರತೆ ನೀಗಿಸ್ಕೊಂಡು ಎಲ್ಲರನ್ನೂ, ಯಾಕಂದ್ರೆ ನಾನು ಅಧ್ಯಕ್ಷ ಅಂದಮೇಲೆ ಎಲ್ಲರನ್ನೂ ಕೂಡ ಜೋಡಿಸ್ಕೊಂಡು ಹೋಗ್ಬೇಕಾಗ್ತದೆ. ಆದರೆ ನನ್ನ ಕಡೆಯಿಂದ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದು ಇನ್ನೂ ಕೂಡ ಕೆಲವು ಸರಿ ಹೋಗಿಲ್ಲ, ಬರೋದ್ರಿಂದ ಸರಿ ಹೋಗ್ತದೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಅವರೆಲ್ಲ ಸುಧಾಕರ್ ಅವರಾಗ್ಲಿ, ಯಾರೇ ಹಿರಿಯರು ಅವ್ರದ್ದು ಏನೇ ತಕರಾರುಗಳಿದ್ರು ಸಹ ಕೇಂದ್ರದಲ್ಲೂ ಕೂಡ ರಿಟರ್ನಿಂಗ್ ಆಫೀಸರ್ ಇರ್ತಾರೆ, ಲಕ್ಷ್ಮಣ್ ಅಂತ ಇದೆ ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರು. ಅವರು ಈ ಚುನಾವಣಾ ಪ್ರಕ್ರಿಯೆಯನ್ನ ಎಲ್ಲವನ್ನು ಕೂಡ ನೋಡ್ತಾರೆ. ಅವ್ರಿಗೆ ಪತ್ರ ಬರಿಬೇಕಾಗ್ತದೆ ರಾಷ್ಟ್ರೀಯ ಅಧ್ಯಕ್ಷರಿಗೆಲ್ಲ. ಅವ್ರಿಗೆ ಪತ್ರ ಬರೆದು ಅದೇನೋ ಸಮಸ್ಯೆಗಳಿದ್ರೆ ಅವರು ಕೂಡ ನೋಡ್ತಾರೆ.